ವಿಧಿ ಬಂದು ನುಡಿದ ದುಃಖಿಸಬೇಡಿ. ಘನತಿಲಕ ವನದೊಳಗೆ ಹೋಗಿ, ಘನತಿಲಕ ವನದೊಳಗೆ ಹೋಗಿ, ಮುನಿಪತಿ ತ್ರಿದಂಡಿಯನು ಬೇಡೆ ರಕ್ಷಿಪನಮ್ಮ, ಮುನಿಪತಿ ತ್ರಿದಂಡಿಯನು ಬೇಡೆ ರಕ್ಷಿಪೆನಮ್ಮ ಏನು ತವರ ಕರಕೊಂಡು ಹೊರಟ ವಿಧಿ ನುಡಿದ.
ಸುರಪಾಲ, ವರವನ್ನೇನು ಕೊಟ್ಟಿದ್ದೇನೆ, ಹಿಂಪಡೆಯುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಆದರೆ ಒಂದು ಉಪಾಯ ಉಂಟು. ಯಾವುದು? ತಿಲಕ ವನದಲ್ಲಿ ತ್ರಿದಂಡಿ ಮಹರ್ಷಿಗಳಿದ್ದಾರೆ. ಅವರ ಬಳಿಗೆ ಹೋಗಿ ನಮ್ಮ ಕಷ್ಟವನ್ನು ವಿಸ್ತರಿಸಿದಂತಾದರೆ ನಮಗೇನಾದರೂ ದಾರಿಯನ್ನು ತೋರಿಸುತ್ತಾರೆ. ನೇರವಾಗಿ ತಿಲಕವನಕ್ಕೆ ಹೋಗುವ.
ಕಾಪಾಡು ಮುನಿವರ್ಯ ದುಷ್ಟರ ಬಾಧೆಯು ತಾಪಗೊಳ್ಳುತ್ತ ಬಣದಿಗೆ ಪೋ. ಪಾಪಿ ದುರ್ಗಮನಿಗೆ ವಧವಿತ್ತು ಸೋತೆನು, ಈ ಪರಿಯಾಯ್ತು ಯೋಗಿ ಕಾಪಾಡು ಮುನಿವರ್ಯ.
ಮುನಿವರ್ಯ, ಪವಿತ್ರ ಪಾದಗಳಿಗೆ ವಂದಿಸುತ್ತಿದ್ದೇನೆ.
ದೇವರೇ, ಸಕಲವನ್ನು ಸೃಷ್ಟಿಸುವಂತಹ ಸೃಷ್ಟಿಕರ್ತ, ನಿಮ್ಮ ಪಾದಗಳಿಗೆ ನಾನು ಕೊಡಮಟ್ಟಿದ್ದೇನೆ. ಯಾಕೆ ಇಷ್ಟು ಭೀತಿಗೊಂಡು ಬಂದಿದ್ದೀರಿ ಅಂತ ಗೊತ್ತಾಗಲಿಲ್ಲ.
ಮುನಿವರ್ಯ, ಇವತ್ತು ಈ ರೀತಿ ಭೀತಿಯಿಂದ ಬರುವುದಕ್ಕೆ ಕಾರಣ ಉಂಟು.
ಆ
ದೇವತೆಗಳ ಸಮೇತವಾಗಿ ಬರುವುದಕ್ಕೆ ಒಂದೇ ಒಂದು ಕಾರಣ, ನಾನೇ ವರವನ್ನು ಕೊಟ್ಟಿದ್ದೇನೆ, ಕೊಟ್ಟು ಕೆಟ್ಟು ಹೋಗಿದ್ದೇನೆ.
ಆ ಸರಿ, ಆ
ದುರ್ಗಮಾಸುರೆಂಬಂತಹ ದಾನವನಿಗೆ ವರವನ್ನೇನು ಕೊಟ್ಟಿದ್ದೇನೆ.
ಆ ಸರಿ, ಆ
ವರಬಲದಿಂದಾಗಿ ದೇವತೆಗಳನ್ನೆಲ್ಲ ಸೋಲಿಸಿದ್ದಾನೆ. ಆತನ ಭೀತಿಯಿಂದ ನಾವೆಲ್ಲರೂ ತತ್ತರಿಸಿ ಹೋಗಿದ್ದೇವೆ. ನಮ್ಮನ್ನು ನೀವೇ ರಕ್ಷಿಸಬೇಕು.
ನೀವು ಹೇಳುವುದಕ್ಕೆ ಬಂದ
ಭೂಮಲಯದ ನರ ನಾನೇನು ಮಾಡಲಿ, ದೇವತೆಗಳು ನೀವು ಪ್ರಾರ್ಥನೆ ಮಾಡಿ, ಕಾವಳಂಬಿಕೆ ಬನಶಂಕರಿ ಎನ್ನುತ್ತ ಭಾವದಿ ನುತಿಸಿದರೆಲ್ಲರ ಕೂಡಿ, ಭೂಮಲಯದ ನರನಾನೇನು ಮಾಡಲಿ.
ದೇವರೇ, ದುಷ್ಟನಿಗೆ ವರವನ್ನು ಕೊಟ್ಟು ಕೆಟ್ಟು ಹೋದೆ, ಅವನ ವಧೆಯಾಗಬೇಕು ಅಂತ ಆದ್ರೆ ನೀನೇ ಏನಾದರೂ ಮಾಡಬೇಕು ಮುನಿವರ ಎನ್ನುವ ಹಾಗೆ ನನ್ನಲ್ಲಿ ಹೇಳುತ್ತಾ ಇದ್ದೀರ.
ಮುನಿವರ್ಯ, ಹೌದು. ಹೌದು ದೇವ.
ನಾವಾದರೂ ಕೂಡ ಚರ್ಮಚಕ್ಷುಗಳು, ಮೃಣ್ಮಯರು, ಈ ಭುವಿಯಲ್ಲಿ ಜೀವನವನ್ನು ಸಾಗಿಸುವವರು.
ಆ ಹೌದು,
ಆ ದುಷ್ಟರು ವರಬಲಾನ್ವಿತರಾಗಿದ್ದಾರೆ.
ನಿಜ.
ಅವರನ್ನು ನಿಗ್ರಹಿಸುವಲ್ಲಿ ನಿಮ್ಮಿಂದಲೇ ಅಸಾಧ್ಯವಾಗಿದೆ ಅಂತಾದ್ರೆ ಮಾನವರಾದಂತಹ ನಮ್ಮಿಂದ ಅದು ಹೇಗೆ ಸಾಧ್ಯ ದೇವರೇ?
ಆ ಮುಂದೇನು ಗತಿ ದೇವ?
ದಿಕ್ಪತಿಗಳು ಜೊತೆಗೂಡಿಕೊಂಡು ಬಂದಿದ್ದಾರೆ.
ಆ
ಹಾಗಿದ್ರೆ ದುಷ್ಟರನ್ನು ನಿಗ್ರಹ ಮಾಡಬೇಕು ಅಂತಾದ್ರೆ ಆ ಶಕ್ತಿ ಒಂದಿದೆ, ಬೇರೆ ಯಾರೂ ಅಲ್ಲ, ಈ ತಿಲಕಾವನದಲ್ಲಿ ನೆಲೆಯಾದಂತಹ ವನಶಂಕರಿಯೇ ಆ ದುಷ್ಟರನ್ನು ನಿಗ್ರಹಿಸುವುದಕ್ಕೆ ಶಕ್ತಳಾಗಿದ್ದಾಳೆ.
ಆ ಆ
ಹಾಗಾಗಿ ನಾವೆಲ್ಲರೂ ಏಕೋಭಕ್ತಿಯಿಂದ ಆ ವನಶಂಕರಿಯನ್ನೇ ಪ್ರಾರ್ಥಿಸೋಣ, ಪ್ರಾರ್ಥಿಸೋಣ.
ಆ ಆ
ವರಮುನಿ ಕೇಳಿ ಶಂಕರಿ ಹರುಷವೇ ಪ್ರತ್ಯಕ್ಷವಾಗಲು ಸುರರು ಜಯ ಜಯವೆಂದು ನುತಿಸಿದರಲ್ಲಿ ಭಕ್ತಿಯಲಿ. ಜಯ ಜಯತು ಶ್ರೀದೇವಿ ವನಶಂಕರಿ, ಭಯನಾಶಿನಿ ಜನನಿ ಭುವನೇಶ್ವರಿ, ಹರಸಮ್ಮ ಮೈದೋರು ತಿಲಕವಾಸಿನಿಯೇ, ಹರಸಮ್ಮ ಮೈದೋರು ತಿಲಕವನವಾಸಿನಿಯೇ, ದುರಿತ ಕಳೆಯಮ್ಮ ಸಂಚರಿಸಿ ಜಗವಿನುತೆ. ಜಯ ಜಯತು ಶ್ರೀದೇವಿ ವನಶಂಕರಿ, ಜಯ ಜಯ. ಆ
ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯ ಶಾತಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮಾತ್ ವೈರಿವಿನಾಶನಂ. ಜಯ ಜಯ ಶಂಕರಿ ಅಭಯಂಕರಿ, ನಮ್ಮನ್ನು ನೀನೇ ಕಾಪಾಡಬೇಕಮ್ಮ.
ಏನಿರಿ ನೀವು ಏಳಿರಿ ಏಳಿರಿ ದಂಡಿ ವಿಧಿ ಸುರಸಾಧ್ಯವು ಬೇಡಿಕೊಂಬೆನು ಬಂದ ಕಷ್ಟವ ಬೇಡಿವೆಲ್ಲಳು ಬಿಳಿ ಭಯ ತಾಳಿನ ಪರಿಗಣಿಸಿ ರಕ್ಷಿಸಿ ಪಾಲಿಪೆನು ಧರ್ಮದ ನುಡಿ. ಏಳಿ ನೀವು ಏಳಿ.
ತ್ರಿದಂಡಿ ಪರಮ ಮುನಿಯೇ,
ವನಶಂಕರಿ ತಾಯೇ,
ವಿಧಾತ
ತಾಯೇ,
ಇಂದ್ರಾದಿ ಸುಮನಸರೇ,
ಜಗನ್ಮಾತೆ,
ಏಳಿರಿ, ಎದ್ದೇಳಿರಿ, ಸದ್ಧೈರ್ಯವನ್ನು ತಾಳಿರಿ. ನೀವೆಲ್ಲರೂ ಜೊತೆಯಾಗಿ ತಿಲಕವನವನ್ನು ಪ್ರವೇಶಿಸಿ ಏಕೋಚಿತ್ತದಿಂದಲೇ ನನ್ನನ್ನು ಪ್ರಾರ್ಥಿಸಿದಿರಿ. ಭಯದ ವಾತಾವರಣ ನಿಮಗೊದಗಿದೆ. ಭಯ ವಿನಾಶಿನಿಯಾಗಿ ಅಭಯಪ್ರದಳಾಗಿದ್ದೀರಿ. ನಿಮ್ಮ ಚಿಂತೆಗೆ ಕಾರಣವೇನು ಎನ್ನಲ್ಲಿ ಹೇಳಿಕೊಳ್ಳಿ. ಇದು ಧರ್ಮದ ನುಡಿ, ಪರಿಹರಿಸಿಕೊಡುತ್ತೇನೆ.
ಲಾಲಿಸು ಜನನಿ, ದುರ್ಗಮನೆಂಬ ದುಷ್ಟನು ಹಾಳುಗೈದನು ರಾಘವ. ಹೂಳರೀವರ ನಟ್ಟಿ ಪೀಡಿತ ದಿವಿಜರ, ಹೂಳರೀವರ ನಟ್ಟಿ ಪೀಡಿತ ದಿವಿಜರ ಜಾಲವ ರಕ್ಷಿಸೋ ಲಾಲಿಸು ಜನನಿ ಜನನಿ.
ಓ ಜಗನ್ಮಾತೆ, ಈ ಹಿಂದಕ್ಕಾದ್ರೂ ಕೂಡ ನನ್ನ ಭಕ್ತಿಗೆ ಒಲಿದು ಈ ತಿಲಕವನದಲ್ಲಿ ನೀನು ನೆಲೆಯಾದವಳು.
ಮಕ್ಕಳೇ,
ನಿನ್ನನ್ನು ಈ ಕಾಲಕ್ಕೆ ಭಕ್ತಿಪೂರ್ವಕವಾಗಿ ಪ್ರತ್ಯಕ್ಷೀಕರಿಸುವುದಕ್ಕೆ ಬಲವಾದ ಕಾರಣ ಉಂಟಮ್ಮ.
ಏನದು?
ದುರ್ಗಮಾಸುರ ಎನ್ನುವಂತಹ ದೈತ್ಯ ಬ್ರಹ್ಮದೇವನಿಂದ ಅಭೇದ್ಯವಾದಂತಹ ವರವನ್ನು ಪಡೆದಿದ್ದಾನೆ. ದೇವಲೋಕವನ್ನಡರಿ ದೇವತೆಗಳನ್ನೆಲ್ಲ ಸ್ಥಾನಭ್ರಷ್ಟರನ್ನಾಗಿಸಿದ್ದಾನೆ. ಅಧರ್ಮದ ಅಟ್ಟಹಾಸದಿಂದ ಆತ ಮೆರೆಯುತ್ತಿದ್ದಾನೆ. ಅಷ್ಟೇ ಅಲ್ಲ, ದುಃಖಿತರಾದಂತಹ ದೇವತೆಗಳು ಗಿರಿಕಾನನದಲ್ಲಿ ಅಡಗಿ ಕುಳಿತವರಿದ್ದಾರೆ. ಅವರನ್ನು ಸೆರೆ ಹಿಡಿಯುವುದಕ್ಕಾಗಿ ದುರ್ಗರಕ್ತ ಧೂಮ್ರಾಕ್ಷ ಎನ್ನುವ ಹಾಗೆ ಎರಡು ದೈತ್ಯರನ್ನು ಕಳುಹಿಸಿಕೊಟ್ಟಿದ್ದಾನೆ. ಅವರ ಭೀತಿಯಿಂದ ಈ ದೇವತೆಗಳೆಲ್ಲ ನನ್ನ ಬಳಿಗೆ ಓಡೋಡಿ ಬಂದಿದ್ದಾರೆ. ಅಮ್ಮ, ಆ ದುಷ್ಟರನ್ನು ನಿಗ್ರಹಿಸಿ ದೇವತೆಗಳನ್ನು ನಮ್ಮನ್ನು ನೀನೇ ಕಾಪಾಡಬೇಕಮ್ಮ.
ಅರಿತೆ
ಅರಿತೆ ಮರಿತನು ದುರುಳರನ್ನು ಸಂಹರಿಸೆ ಲೋಕವ ರಕ್ಷಿಸೆನು ನಿಜ. ಮರೆಯೊಳಿ ವಧೆಯ ಕಾರ್ಯವ ಹರುಷದಿಂದ.
ಮಕ್ಕಳೇ, ನಿಮ್ಮ ಕಷ್ಟವನ್ನು ಅರಿತುಕೊಂಡವಳಿದ್ದೇನೆ. ನಿಮಗೊದಗಿದಂತಹ ಕಷ್ಟ ಆ ದುರ್ಗಮಾಸುರನಿಂದ ಎಂದಾಯಿತಲ್ವೇ? ಹಾಗಾದರೆ ಲೋಕಧರ್ಮವನ್ನು ಮೀರುವಂತಹ ದುರುಳ ದುರ್ಗಮಾಸುರನನ್ನು ವಧಿಸಿ ನಿಮಗೆಲ್ಲರಿಗೂ ಸೌಖ್ಯಮಯಳಾಗಿ ಒದಗಿ ಬರ್ತೇನೆ. ಅದುವರೆಗೂ ಮರೆಯಲ್ಲೇ ನಿಂತು ಎನ್ನ ಲೀಲಾ ವಿನೋದವನ್ನು ಕಾಣಿರಂತೆ. ಶುಭವಾಗಲಿ.
ಸಾಗಿದಳು ಶಿವೆ ಸಿಂಹವಾಹಿನಿ. ಸಾಗಿದಳು ಶಿವೆ ಸಿಂಹವಾಹಿನಿಯಾಗಿ ಲಂಕೆಯ ದಂಡಿದಳು. ಶುಭಯೋಗದಲ್ಲಿ ಕೆಂಗಿರಿಯ ತೂಗಿದ ನಾಗರಣಕ್ಕೆ.
ಲೋಕಧರ್ಮವನ್ನು ಪಾಲಿಸುವುದಕ್ಕೆ ಬೇಕಾಗಿ ಲೋಕಾಧ್ಯಕ್ಷೆಯಾಗಿರುವಂತಹ ಸಂದರ್ಭ ಅಳಲನ್ನು ನೀಗಿಸುವುದಕ್ಕೆ ಬೇಕಾಗಿ ಸಿಂಹಾರೂಢೆಯಾಗಿ ನಡೆಯುತ್ತೇನಂತೆ ಅತ್ತ ಕಡೆಗೆ.